ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತಿದ್ವಿ.
ಯಾರು ಇಷ್ಟಮ್ಮ?
ನಮ್ಗೆ ಅಶ್ವಿನಿ ಇಷ್ಟ.
ಅಶ್ವಿನಿಯಾ? ಯಾಕೆ ಮೇಡಮ್?
ಯಾಕೆ ಅಂದ್ರೆ ಅವ್ರು ಏಜ್ ಮೀರಿ ಆಟ ಆಡ್ತಾವ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಎಲ್ಲಾದ್ರಲ್ಲೂ ಫೋಕಸ್ ಮಾಡ್ತಾರೆ, ಎಲ್ಲಾದ್ರಲ್ಲೂ ಮಾತಾಡೋದು, ಜವಾಬ್ ಕೊಡೋದು ಎಲ್ಲ ಮಾಡ್ತಾರೆ. ಅವ್ರೇನು ಹಂಗೆ ಹಿಂಗೆ ನುಸಿ ಆಟ ಆಡ್ತಾ ಇಲ್ಲ. ಅದಕ್ಕೆ.
ಈಗ ಹೊರಗಡೆ ಎಲ್ಲ ಹೇಳ್ತಾರೆ ಅಶ್ವಿನಿ ಜಗಳ ಮಾಡ್ತಾರೆ, ಅದಕ್ಕೆ ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ.
ಬಿಗ್ ಬಾಸ್ ಅಂತಾನೆ ಅವ್ರನ್ನೊಬ್ರು ಕೆಳಕಾಗಿ ತುಳಿಬೇಕಾದ್ರೆ ಜಗಳ ಮಾಡ್ದೆ ಹೋದ್ರೆ ಸುಮ್ಮನೆ ಕುಂತಿದ್ದು ಹೋಯ್ತಾರೆ ಅಂತಾರೆ.
ಸರ್, ಈಗ ಇಲ್ಲಿ ಯಾರು ದೊಡ್ಡ ದೊಡ್ಡ ಪುಡಂಗಳಿದಾರೆ ಅಂತ ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ? ಹಾ?
ಹ್ಞೂ, ಬಿಗ್ ಬಾಸ್ ಅಂದ್ಮೇಲೆ ಬಂದ್ಮೇಲೆ ಎಲ್ಲದಕ್ಕೂ ಅಟೆಂಡ್ ಆದ್ರೆ ತಾನೆ.
ಈಗ ಬಿಗ್ ಬಾಸ್ ಅನ್ನೋದು ಜಗಳ ಮಾಡೋ ಶೋನಾ?
ಅಲ್ಲ, ಈಗ ನಮ್ಮನ್ನೊಬ್ರು ಕೆಳಕಾಗಿ ತುಳಿವಾಗ ಅವರು ಹಂಗೆ ಇದ್ಬಿಟ್ರೆ ಈ ಅಮ್ಮ ಸೇಫ್ ಆಗಕ್ಕೆ ಬಂದಳೆ ಅಂತಾರೆ.
ಈಗ ಕೆಳಗಾಕಿ ತುಳಿತಿರೋದು ಯಾರು ಮೇಡಮ್ ಅಲ್ಲಿ?
gilli ಎಷ್ಟೊಂದು ಸಫರ್ ಮಾಡ್ತಾನೆ ಅವ್ರನ್ನ, ಅಂದ್ರೆ ಅವನು ಚೆನ್ನಾಗಿ ಆಡ್ತಾವನೆ, ಅವ್ರನ್ನ ರೇಗ್ಸನೆ ಅವನು.
ಒಂದ್ ಕಡೆ ಅದನ್ನ ಕೇಳಿಸ್ಕೊಡ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದ್ ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
gilli ಮತ್ತೆ ಅಶ್ವಿನಿ ಅವ್ರಿಗೆ ಫೈಟು ಅಲ್ಲಿ.
ಕಾಂಬಿನೇಷನ್ ಹೇಗಿರುತ್ತೆ? ಚೆನ್ನಾಗಿರುತ್ತೆ.
ಚೆನ್ನಾಗೈತೆ.
ಈಗ gilli ಅಶ್ವಿನಿ ರೇಗ್ಸೋದು ಇಷ್ಟ ಆಗಲ್ಲ ನಿಮಗೆ?
ನಂಗೆ ಇಷ್ಟ ಆಗಲ್ಲ.
ಯಾಕೆ?
ಅಲ್ಲ,
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ರೇಗಿಸ್ಲಿ, ಜಾಸ್ತಿ ರೇಗಿಸ್ತಾನೆ ಎಲ್ಲದಕ್ಕೂ.
ನಿಮ್ಗೇನಾದ್ರೂ ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ತೀರಾ?
ಇಲ್ಲಪ್ಪ.
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಮಲಮ್ಮ ಚೆನ್ನಾಗಿ ಆಡಿದ್ರು, ಅವ್ರ ಏಜ್ ತಕ್ಕನಾಗ ಆಡಿದ್ರು.
ರಕ್ಷಿತಾ?
ರಕ್ಷಿತಾ ಚೆನ್ನಾಗವಳೆ, ರಕ್ಷಿತಾನು ಗೆಲ್ಬೇಕು.
ಗೆಲ್ಬೇಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೆಲ್ಬೇಕು.
ಧ್ರುವ ಅಂತ ಹೇಗೆ ಆಡ್ತಿದ್ರೆ?
ಧ್ರುವ ಅಂತೂ ಚೆನ್ನಾಗಿ ಆಡ್ತಾರೆ, ಎಲ್ಲದಕ್ಕೂ ಜವಾಬ್ ಕೊಟ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಫೈಟ್ ಕೊಡ್ತಾರೆ.
ಇನ್ನೊಂದು ಧ್ರುವಂತ ಮೇಲೆ ಒಂದು ಒಂದು ಕಂಪ್ಲೇಂಟ್ ಜಾಸ್ತಿ ಇದೆ, ಅವಾಗ ಅವಾಗ ರಕ್ಷಿತಾಗಿ ಬದಲಾಗ್ತಾರೆ, ಬರೀ ಇಮಿಟೇಟ್ ಮಾಡ್ತಾರೆ ಅನ್ನೋದು ನಿಜ?
ಅವ್ರಿ ಅವ್ರಿಬ್ಬರದು ಕಾಂಬಿನೇಷನ್ ಹಂಗೆ.
ಹಂಗೇನಾ? ಧ್ರುವಂತಲ್ಲಿ ಯಾವ್ದು ಇಷ್ಟ ಆಗುತ್ತೆ?
ನೋಡಕ್ ಇಷ್ಟ ಆಗುತ್ತೆ.
ಧ್ರುವಂತಲ್ಲಿ ಯಾವ ಗುಣ ಇಷ್ಟ ಆಗುತ್ತೆ ನಿಮಗೆ?
ಧ್ರುವಂತು ಹಿಂಗ್ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಮಾಡೋದು ಇಷ್ಟ ಆಗಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಯಾರು ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಹಂಗೆ ಹೇಳಕ್ಕಾಗಲ್ಲ.
ನಿಮ್ ಪ್ರಕಾರ ನಿಮ್ಗೆ ಯಾರು ಇಷ್ಟ?
ನಿಮ್ಗೆ ಯಾರು ಇಷ್ಟ?
ಅಶ್ವಿನಿ, ರಕ್ಷಿತಾ, gilli ಚೆನ್ನಾಗಿ ಆಡ್ತಾವ್ರೆ.
ಓಕೆ, ಬಾಯ್. ಮತ್ತೆ ಸಿಗೋಣ.